ಸೇಡಂನಲ್ಲಿ ರೈತರ ಬೃಹತ್ ರಸ್ತಾ ರೋಖೋ ಚಳವಳಿ, ಸ್ಥಳಕ್ಕೆ ಧಾವಿಸಿ ಭರವಸೆ ನೀಡಿದ ಸಚಿವ ಶರಣಪ್ರಕಾಶ್ ಪಾಟೀಲ. ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಚಿಂಚೋಳಿ ಕ್ರಾಸ್ ಇಂದು ರೈತರ ಆಕ್ರೋಶಕ್ಕೆ ಸಾಕ್ಷಿಯಾಗಿದೆ. ಸರ್ಕಾರದಿಂದ ಬಾಕಿ ಉಳಿದಿರುವ 20ರಷ್ಟು ರೈತರ ಹೆಸರು ಧಾನ್ಯವನ್ನ ತಕ್ಷಣವೇ ಎಪಿಎಂಸಿ ಮೂಲಕ ಖರೀದಿ ಮಾಡಬೇಕು ಅಂತ ಆಗ್ರಹಿಸಿ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಬೃಹತ್ ರಸ್ತಾ ರೋಕೋ ಚಳವಳಿ ಮಾಡಲಾಗಿದೆ. ರೈತ ಸಂಘ ಹಾಗೂ ಹಸಿರು ಸೇನೆಯ ತಾಲೂಕಾಧ್ಯಕ್ಷರು ಆದ ಶಾಂತಕುಮಾರ್ ಚನ್ನಕ್ಕಿ ಅವರ ನೇತೃತ್ವದಲ್ಲಿ ನಡೆದ ಈ ಬೃಹತ್ ಹೋರಾಟದಲ್ಲಿ ತಾಲೂಕಿನ ನೂರಾರು ಪ್ರಗತಿಪರ ರೈತರು ಹಾಗೂ ಯುವ ರೈತ ಬಾಂಧವರು ಪಾಲ್ಗೊಂಡು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದ್ದಾರೆ. ರೈತರ ಹೆಸರು ಧಾನ್ಯ ಖರೀದಿ ಪ್ರಕ್ರಿಯೆಯಲ್ಲಿ ಆಗುತ್ತಿರುವ ವಿಳಂಬವನ್ನ ಖಂಡಿಸಿ ರಸ್ತೆ ತಡೆ ನಡೆಸಿದ್ರಿಂದ ಸಂಚಾರ ಸಂಪೂರ್ಣವಾಗಿ ಅಸ್ತವ್ಯಸ್ತಗೊಂಡಿತ್ತು. ಸ್ಥಳಕ್ಕೆ ಸಚಿವರ ಭೇಟಿ, ಭರವಸೆ.
ಇನ್ನ 12 ದಿವಸದ ಟೈಮ್ ಇದೆ. ಹಂಗಾಗಿ ಅವ್ರೇನ್ ಹೇಳತ್ತಾರ, ಇದು ನೀವು ಈ ಸರಿ ನ್ಯಾಚುರಲಿ ಮಾಲ್ ಆಗಿರೋದ್ರಿಂದ ಅವರು ರಿಲ್ಯಾಕ್ಸೇಷನ್ ಮಾಡಕ್ ರೆಡಿ ಅರ. ನೀವು ಬಂದಿರೋ ಮಾಲು ಅದ್ರಾಗ ಯಾವ್ದು ರೀಸನಬಲ್ ಮಾಲ್ ಅದ ತಗೊಳ್ತಾರ. ಉಳ್ಕಿ ಬಾಳೆ ಖರಾಬ್ ಇತ್ತ ಅಂದ್ರೆ ಇನ್ನೊಂದ್ಸರಿ ಚೆನ್ನಿ ಮಾಡಿ ಕೊಡು ಅಂತ ಹೇಳ್ತಾರ. ಅಷ್ಟು ಮಾಡಿ ಮತ್ತೆ ಮಾಡ್ತಾರೆ. ಅಷ್ಟು ತಗೊಳ್ತೀವಿ ಅಂತ ಹೇಳ್ತಾರ ಅವರು. ಅದನ್ನು ಕೇಳತ್ತಾರ.
ರೈತರ ಹೋರಾಟದ ತೀವ್ರತೆಯನ್ನ ಅರಿತ ವೈದ್ಯಕೀಯ ಶಿಕ್ಷಣ ಸಚಿವರು ಆದ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ ಅವರು ತಕ್ಷಣ ಸ್ಥಳಕ್ಕೆ ಧಾವಿಸಿದ್ರು. ಪ್ರತಿಭಟನಾ ನಿರತ ರೈತರೊಂದಿಗೆ ಚರ್ಚೆ ಮಾಡಿದ ಸಚಿವರು ಕೂಡಲೇ ಎಪಿಎಂಸಿ ಅಧಿಕಾರಿಗಳೊಂದಿಗೆ ದೂರವಾಣಿ ಮೂಲಕ ಮಾತನಾಡಿ ಮಾಹಿತಿ ಪಡೆದಿದ್ದಾರೆ. ತಾಂತ್ರಿಕ ಕಾರಣಗಳಿಂದಾಗಿ ಬಾಕಿ ಉಳಿದಿರುವ ಹೆಸರು ಧಾನ್ಯವನ್ನು ಆದಷ್ಟು ಬೇಗ ಸರ್ಕಾರದಿಂದ ಖರೀದಿ ಮಾಡಲು ಕ್ರಮ ಕೈಗೊಳ್ಳಲಾಗುತ್ತೆ. ಯಾವುದೇ ರೈತರಿಗೆ ಅನ್ಯಾಯವಾಗಲು ಬಿಡುವುದಿಲ್ಲ ಅಂತ ಸಚಿವರು ರೈತರಿಗೆ ಭರವಸೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಆದ ಪ್ರಿಯಾಂಕ ಖರ್ಗೆ, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ವಿವಿಧ ರೈತ ಸಂಘಟನೆಗಳ ಹೋರಾಟಗಾರರು ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ನೂರಾರು ರೈತರು ಉಪಸ್ಥಿತರಿದ್ದರು. ಸಚಿವರ ಭರವಸೆಯ ನಂತರ ರೈತರು ಪ್ರತಿಭಟನೆಯನ್ನ ಹಿಂತೆಗೆದುಕೊಂಡಿದ್ದಾರೆ. ಶರಣಯ್ಯ ಮಠಪತಿ, Rashtra Kranti News, ಸೇಡಂ.